ವಾವ್ ಕಿಡ್ಸ್ ಪ್ರೀ ಸ್ಕೂಲ್ನಲ್ಲಿ ವಿಜೃಂಭಣೆಯಿಂದ ನಡೆದ ಶಿಕ್ಷಕರ ದಿನಾಚರಣೆ. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕಿಯರು ಶಿಕ್ಷಕರ ದಿನಾಚರಣೆ ಕುರಿತು ಮಾತನಾಡಿದರು. ಮಕ್ಕಳಿಂದ ಶಿಕ್ಷಕರಿಗೋಸ್ಕರ ವಿವಿಧ ಕಲಾ ಮತ್ತು ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಮಕ್ಕಳು ತಮ್ಮ ನೆಚ್ಚಿನ ಶಿಕ್ಷಕರಿಗೆ ವಿವಿಧ ಉಡುಗೊರೆ ಹಾಗೂ ತಿಂಡಿಗಳನ್ನು ನೀಡಿ ಸಂಭ್ರಮಿಸಿದರು.
Good morning. Good morning. Which day we are celebrating? Teacher's Day. Teacher's Day. A life of joy and happiness is possible only on the basis of knowledge and science. Good morning everyone once again. We are gathered here to celebrate the Doctor sarvepalliradhakrishnan, one of the greatest scholar of India and the second Prime President of India. This day is widely celebrated as Teacher's Day all over India. In my speech, I would like to thank all my teachers who are working hard to teach us and help us to learn new things every day. Not only do that, they help us to gain knowledge through books, but in our lives. They have taught us how to overcome our tears, failures, confidence and voice our views and opinion in the form of speech before so many people like I am presenting now. It is always believed that teachers will always have higher regard in every students, even higher than their parents. It is evident in our shlokas. Guru Brahma, Guru Vishnu, Guru Devo Maheshwara, Guru Sakshat Parabrahma, Tasmai Shri Guruve Namaha. Teacher will always be the pillars of every student's life. They guide us through our dark times to enjoy a beautiful bright future.
Teacher
Celebrated all over the world on the fifth October. I am thankful to all of them for guiding me through my difficulties and helping me to become as responsible citizen of India. Let us all together make this day memorable for all our teachers. Happy Teachers' Day all. Thank you.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಸರಿತಪ್ಪುಗಳನ್ನು ತಿದ್ದಿ ನನಗೆ ಒಳ್ಳೆ ಮಾರ್ಗ ಮಾರ್ಗದರ್ಶನವನ್ನು ನೀಡಿದಂಥ ನನ್ನೆಲ್ಲ ಸಕಲ ಗುರುವೃಂದವನ್ನು ಇಂದು ನೆನೆಯುತ್ತಾ, ಇಲ್ಲಿರುವ ಎಲ್ಲ ಶಿಕ್ಷಕರಿಗೂ ಶಿಕ್ಷಕ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ಶಿಕ್ಷಕ ದಿನಾಚರಣೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ.
ಪ್ರತಿಯೊಬ್ಬರ ಜೀವನದಲ್ಲಿಯೂ ತಂದೆ ಮತ್ತು ತಾಯಿ ಪ್ರಥಮ ಗುರುಗಳಾಗಿರ್ತಾರೆ. ಹಾಗೆ ಅದರ ನಂತರ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು ಪ್ರತಿಯೊಬ್ಬ ವಿದ್ಯಾರ್ಥಿ ಜೀವನದ ಪ್ರಮುಖ ವ್ಯಕ್ತಿಯಾಗಿರ್ತಾರೆ. ಅವ್ರು ಹಾಗೆ ಹೇಳಿದಂಥ ಮಾತುಗಳು, ಅವರು ತಿಳಿಸಿದ ರೀತಿ, ಅವರ ಶಿಕ್ಷಣದ ಬಗ್ಗೆ ಹೇಳಿದ ವಿಷಯಗಳು ಹಾಗೂ ಅವರ ಮಾರ್ಗದರ್ಶನದಲ್ಲಿ ಅವರಂತೆ ಅದನ್ನು ಅನುಸರಿಸುತ್ತಾ ಪ್ರತಿಯೊಬ್ಬ ಶಿಕ್ಷ ವಿದ್ಯಾರ್ಥಿಯು ತನ್ನ ಜೀವನವನ್ನು ರೂಪಿಸಿಕೊಳ್ಳಲು ಪ್ರಯತ್ನಿಸುತ್ತ ಪ್ರಯತ್ನಿಸುತ್ತಾನೆ. ಇವತ್ತು ನಾನು ಶಿಕ್ಷಕರ ಶಿಕ್ಷಕರ ದಿನಾಚರಣೆ ಆಚರಿಸ್ತೀವಿ, ಆದರೆ ಯಾವ ಯಾವುದರ ಸಲುವಾಗಿ ಆಚರಿಸ್ತೀವಿ ಮತ್ತು ಅದನ್ನು ಯಾರ ಸವಿ ನೆನಪಿನ ಸಲುವಾಗಿ ಆಚರಿಸ್ತೀವಿ ಅಂತ ನಾನು ಇವತ್ತು ಅವರ ವಿಷ ಅವರ ಬಗ್ಗೆ ಒಂದು ದಿನಾಚರಣೆಯನ್ನು ನಾವು ನಮ್ಮ ದೇಶದ ಎರಡನೇ ರಾಷ್ಟ್ರಪತಿಯಾದಂಥ ಡಾಕ್ಟರ್ sarvepalliradhakrishnan ಅವರ ಜನ್ಮದಿನದ ಸವಿ ನೆನಪಿಗಾಗಿ ಆಚರಿಸ ಡಾಕ್ಟರ್ sarvepalliradhakrishnan ಅವರ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ.
ಎರಡು ಮಾತುಗಳನ್ನು ಹೇಳುತ್ತೇನೆ. ಲಾಗುತ್ತದೆ.
ಡಾಕ್ಟರ್ sarvepalliradhakrishnan ಅವರು ತಮಿಳುನಾಡಿನ ತಿರುತಣಿ ಎಂಬಲ್ಲಿ ಹದಿನೆಂಟುನೂರ ಎಂಬತ್ತೆಂಟು ಸೆಪ್ಟೆಂಬರ್ ಐದರಂದು ಜನಿಸಿದರು. ಇವರ ತಂದೆ ವೀರಸ್ವಾಮಿ ಹಾಗೂ ತಾಯಿ ಸೀತಮ್ಮನವರು. sarvepalliradhakrishnan ಅವರು ತಮ್ಮ ಬಾಲ್ಯ ಶಿಕ್ಷಣವನ್ನು ಮುಗಿಸಿ ಮುಂದೆ ಅವರ ಪ್ರೀತಿಯ ವಿಷಯವಾದಂಥ ತತ್ವಶಾಸ್ತ್ರ ವಿಷಯದಲ್ಲಿ ಎಂ ಎ ಪದವಿಯನ್ನು ಪಡೆದರು. ಹೀಗೆ ಅವರು ಶಿಕ್ಷಣದ ಬಗ್ಗೆ ಉತ್ತಮ ಒಲವನ್ನು ಹೊಂದಿ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭಿಸಿ ಶಿಕ್ಷಣದಲ್ಲಿ ಹಲವಾರು ವಿಷಯಗಳನ್ನು ತಿಳಿದು ಶಿಕ್ಷಣದ ಬಗ್ಗೆ ಅಪಾರ ವಿಷಯವನ್ನು ಹೊಂದಿದ್ದರು. ಇವರು ಡಾಕ್ಟರ್ sarvepalliradhakrishnan ಅವರು ವಿದ್ಯಾರ್ಥಿಗಳ ಬಗ್ಗೆ ಉತ್ತಮ ಒಲವನ್ನು ಹೊಂದಿದ್ದರು. ಅವ್ರಿಗೆ ಅಷ್ಟೇ ಪ್ರೀತಿ ಮತ್ತು ವಿಶ್ವಾಸದಿಂದ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದರು. ಹಾಗೆ ವಿದ್ಯಾರ್ಥಿಗಳು ಸಹ ಡಾಕ್ಟರ್ sarvepalliradhakrishnan ಅವರ ಬಗ್ಗೆ ಉತ್ತಮ ಬಾಂಧವ್ಯ ಹಾಗೂ ವಿಶ್ವಾಸ, ಪ್ರೀತಿ, ಅವರ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಇದ್ದರು. ಅವರಿಗೆ ಶಿಕ್ಷಕರು, ವಿದ್ಯಾರ್ಥಿಗಳ ಶಿಕ್ಷಕರು ಡಾಕ್ಟರ್ sarvepalliradhakrishnan ಅವರ ಮೇಲೆ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರೀತಿ ವಿಶ್ವಾಸ ಅಂದರೆ, ಅವನ್ ಅವರಿಗೆ ಕಲ್ಕತ್ತಾ ವಿಶ್ವವಿದ್ಯ ವಿಶ್ವ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ನೇಮಕವಾದಾಗ ಮೈಸೂರಿನ ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಗಳು ಅವರನ್ನು ಯಾವ ರೀತಿ ಬೀಳ್ಕೊಂಡ್ರು ಅಂದ್ರೆ, ಅವರನ್ನ ಕಲ್ ಮೈಸೂರಿನಿಂದ ಕಲ್ಕ ಮೈಸೂರಿನಿಂದ ರೈಲು ನಿಲ್ದಾಣಕ್ಕೆ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಕುದುರೆ ಸಾರೋಟನ್ನು ತಂದು ಆ ಕುದುರೆ ಸಾರೋಟಿನ ಬದಲಾಗಿ ಸಾರೋಟಿಗೆ ಕುದುರೆಗಳನ್ನು ಬದಲಾಗಿ ವಿದ್ಯಾರ್ಥಿಗಳ ಹೆಗಲುಗಳಾಗಿ ಅವರನ್ನು ಅದೇ ರೀತಿಯಲ್ಲಿ ಕರೆ ರೈಲು ನಿಲ್ದಾಣಕ್ಕೆ ಕರೆದುಕೊಂಡು ಹೋಗಿ ಅವರು ಕೂಡ್ತಕ್ಕಂಥ ಆಸನವನ್ನು ಹೂಗಳಿಂದ ರತ್ನಗಂಬಳಿಗಳಿಂದ ಸಿಂಗರಿಸಿ ನಾವು ಹೇಗೆ ದೇವರನ್ನ ಹೇಗೆ ನಾವು ಪ್ರತಿಷ್ಠಾಪನೆ ಮಾಡ್ತೀವಲ್ಲ ಆ ರೀತಿಯಾಗಿ ರಾಧಾಕೃಷ್ಣನವರನ್ನ ವಿದ್ಯಾರ್ಥಿಗಳು ಅಷ್ಟು ಭಕ್ತಿ ಭಾವದಿಂದ ಅವರನ್ನು ಬೀಳ್ಕೊಟ್ಟಿಗೆ ಕಳುಹಿಸಿಕೊಟ್ಟಿದ್ದಾರೆ. ಹೀಗೆ ಮುಂದೆ ಡಾಕ್ಟರ್ sarvepalliradhakrishnan ಅವರು ಹಂತ ಹಂತವಾಗಿ ಪ್ರಾಧ್ಯಾಪಕರಾಗಿ, ವಿಶ್ವವಿದ್ಯಾಲಯಗಳಲ್ಲಿ ಕುಲಪತಿಗಳಾಗಿ ತಮ್ಮ ಸೇವೆಯನ್ನು ಮುಂದುವರಿಸಿದರು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.